ರಸ್ತಾದಾಗ ನಿತ್ತ ಏನ್ ನಡು ರಸ್ತಾದಾಗ ನಿತ್ತೇನು ಗಜಗಾಡ ಹಾಕತ್ತೀವ್ರು, ಏನೋ ಕಬಡ್ಡಿ ಆಡಾಕತ್ತೀರೋ? ಸಣ್ಣ ಹುಡುಗರಿಗೆ ಹಾಕ್ಬೇಕು ಸರ್ಬರ್ಗೆ ಆಟ. ಎಲ್ಲೇ ತಮ್ಮ ಬಾ ಇಲ್ಲಿ, ನಿಂದು ಗಿರ್ನಿ ಬಿಲ್ಲ ಭಾಳ ಆಗೈತೆ, ಸೊ ಮುನ್ನೂರ ಮೂವತ್ತು ರೂಪಾಯಿ ಆಗೈತೆ.
ಎಷ್ಟಾಗೈತ್ರಿ?
ಸೋಮು ಕಟ್ಟಿ ಮನಿಗೆ ಜಾಗ ಖಾಲಿ ಮಾಡೋ ಕಬರ್ಗಳಕ.
ನನ್ನ ಮನೆ ಕರ್ಸಾಕ ನೀ ಯಾವಲೇ ಬೆದ್ರಗಡಕ
ಏ ನಾನು ಗೋರ್ಮೆಂಟ್ ಲೈಮನ್ ಹೋ.
ಇದ್ರೆ ಇರ್ಲಕ್ಕಲ್ಲ, ನಮ್ಗೇನು ಮಾಡೋದು?
ಮೇಲಾಗಿ ಯಾರು ಅರ ಗಿರ್ನಿ ಪಟ್ಟ ಹರಿದಿತ್ತು, ಯಾರ ಸ್ಟಾರ್ಟರ್ ಪಟ್ಟಿ ಬಿಟ್ಟಿತ್ತು ಅಂದ್ರೆ ಎಲ್ಲ ಜೋಡಿಸಿ ರಿಪೇರಿ ಮಾಡಿ ಕೊಡು ಹೋಗುವಂತ ಕಷ್ಟ ಬರ್ತಿಲ್ಲ ಲೈಮನ್ ಅದು. ನಾನು ನನ್ನ ನನ್ನ ಯಾರಂತ ಕೇಳ್ತೇವಲ್ಲ ಹೇಳಿ,
ಅಲ್ಲ, ಇಷ್ಟೆಲ್ಲ ಮಾಡಕತ್ತ ಮತ್ತೆ ನೀ ಬಂದ್ ಹಿಂಗ ಸುಮ್ಮನೆ ನಿಂತ್ರ ನೀವು ಒಮ್ಮೆ ಮಾಡ್ರಿ ಇಲ್ಲ ಅಂತ ಡೌಟ್ ಬರಕತ್ತೈತಿ ನನಗೆ.
ಏನದು ಮಾಡುದು?
ಲೈಮಾನ್ ಡ್ಯೂಟಿ ರೀ, ಯಾಕಂದ್ರ ಕರೆಂಟ್ ಹೋದಾಗ ನಮ್ಮನೆ ತೆಕ್ಕ ಬಡ್ಕೊಂಡಾಗದು ಎಷ್ಟು ತ್ರಾಸ ಆಗುತ್ತ.
ಅಯ್ಯಪ್ಪ, ಲೈಟ್ ಹೋದ ತ್ರಾಸ ಆಗೋದು ಹೌದು. ನಿಮ್ಮ ಮನೆಗೆ ನಿಮ್ಮ ಮನೆಗೆ ಹಾಕ್ಬೇಕಿತ್ತನ್ರಿ ಅದ ಲೈಟ್ ರೀ.
ಏನ್ರಿ ಬ್ಯಾಡ್ರಿ, ನಮ್ಮ ಪವರ್ ಫುಲ್ ಅದವ್ರಿ. ಪಾಕ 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 ಪಾಕ.
ಏ ಬೆರ್ಸಕನ ಮಾಡ್ಯಾರ ಇವರು.
ಏ ಅಲ್ಲ, ಹೆಡ್ಲೈಟ್ ಏನಾಗಿದ್ರೆ ಹೇಳ, ಅವ್ರು ದೃಷ್ಟಿ ಮಾಡಿ ಕೊಡ್ತಾರೆ. ಸುಮ್ಮನಿಂದ್ರ ನೀನು ತಿಪ್ಲಾಟೆ ಸಾಹೇಬ್ರ, ನಿಮ್ಮ ಕೊಳಗಕ್ಕೆ ನಮಸ್ಕಾರ ಮಾಡ್ತಾರೆ.
ಅವ್ವ
ನಿಮ್ಮ ಬೇಲೆ ಎಷ್ಟೈತೆ ಹೇಳ್ರಿ, ತಗೊಂಡ ಮೊದಲು ಜಾಗ ಖಾಲಿ ಮಾಡಿ.
ಹೇಗ ಬರ್ರಿ ಮಕ್ಕಳ್ರಿ ಅಮ್ಮ ದಾರಿಗೆ ಹಿಕ್ಕಟ್ ಕತ್ತಲ್ದಾಗ ಕೈ ಆಡ್ಸ್ಕೋತ ಕುಂದ್ರದಾಗಿತ್ತ ನೋಡ್ತಮ್ಮ. ನಿಂದು ಕರೆಂಟ್ ಬಿಲ್ಲ ನೂರೈವತ್ತು ರೂಪಾಯಿ ಆಗೈತಿ.
ನೂರೈವತ್ತು ರೀ
ಸುಮ್ಮ ಕೊಟ್ಟ ಕೊಟ್ಟಿ ಚಲೋ ಇರ್ಲಿಕ್ಕಂದ್ರೆ ದರ್ಗಾ ಜೈಲಿಗೆ ಹಾಕಿ ಬುರ್ಗನ ತೆಗಸ್ತಾನ ಮಗನ. ಈ ವಿಜಿಲೆನ್ಸ್ ಅವ್ರಿಗೆ ಹೇಳಿ.
ರೀ ರೀ, ನಮ್ಮ ಮನೆ ಟಿವಿನ ಹತ್ತವಲ್ದು, ಬಂದ್ ಮಾಡ್ರಿ
ಹಾ ಹೇಳ್ರಿ.
ಹೊಯ್ಕೋರ ಬಾಯಿ
ಮಾಡ್ರಿ.
ಟಿ ವಿ ಅಂದ್ರೆ ನಮ್ಮ ತಲೆನ ಕೆಡ್ತೈತಿ.
ಸ್ವಾಮಿಗಳ ಟಿವಿನ ತೋಲತ್ತ ಬರ್ರಿ, ನೀವರೇ ರಿಪೇರಿ ಮಾಡಿ ಬರ್ರಿ.
ಟಿ ವಿ ಅಂದ್ಮೇಲೆ ನಮ್ಗೆಲ್ಲ ಬೆವರಾನ್ ಏನು ಬೆವರ ಜಿಗದ್ ಹೋಕತಿ. ಏ ನಮ್ಗೇನು ಈಗೇನು ಪುರ್ಸೋತಿಗಿಲ್ರಿ. ಇನ್ನೊಮ್ಮೆ ಟಿ ವಿ ಟಿ ವಿ ಡಬ್ಬೆ ವಯರ್ ತೊಳಕ ಮೊಳಕ ಭಾಳ ಬಿದ್ದಿರ್ತಾವ್ರಿ.
ಏ ಏ ಏ
ಬಿಡಿಸ್ಬೇಕು ಒಂದೊಂದ ಒಂದೊಂದು.
ಅದ್ರೊಳಗೆ ನಾವು ಬಿಡಿಸೋದ್ರೊಳಗೆ ನಮ್ಮ ಮೇಯನ್ ಬೆವರು ಹೊರಗೆ ಬಂದಿರತ್ರೆ ನಮಗೆ ಭಾಳ ಬಿಜಿ ಅದೇ ರೀ ಇವತ್ತು. ನಮ್ಗೇನು ಆಗೋದಿಲ್ರಿ. ಇನ್ನೇ ಬಂದಾಗ ನಿಮ್ಗೆ ಚಂದ ಟಿ ವಿ ಹತ್ತಾಗ ಮಾಡ್ಕೊಟ್ಟಕ್ಕೇನ್ರಿ.
ನನಗೆ ಒತ್ತು ಮಾಡ್ರಿ.
ಏನು ಮಾಡಬೇಕ್ರಿ ಅವಾಗ ಹೇಳ್ರಿ, ನಮಗೆ
ಟಿವಿ ರಿಪೇರಿ ರೀ, ನಾವೇನು ಬರ್ಗಟ್ಟಿವ್
ಮಾಡಕ್
ಕೇಳತ್ರಿ ನಾವು
ನಂಗ ಬರ್ರಿ ಮಾಡ್ರಿ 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 ಅನ್ನೋದು.
ಏನು ಮಾಡ್ಬೇಕ್ರಿ?
ಟಿವಿ ರಿಪೇರಿ ಮಾಡಿ ಬರ್ರಿ. ಇಲ್ಕ
ಟಿ ವಿ ರಿಪೇರಿ ಮಾಡ್ಬೇಕ್ರ? ಅದ ಹೇಳಿಲ್ಲ ನಾ ಬಿಜಿ ಭಾಳ ಅದನ್ರಿ ಈಗ.
ಆಗೋಲ್ಲ ರೀ ಅವಂಗ.
ನೀ ಬಿಜಿ ಇದ್ರೆ ಇನ್ನೊಬ್ಬವನ್ ಹುಡುಕ್ಬೇಕಾಗತ್ ನಾ ಈಗ.
ಏ ಅಲ್ಲೇನು ಹುಡುಕಾಡ್ತೀರಿ, ನಾ ಅದಲ್ಲ ಇಲ್ಲಿ ಅವನೇ ಹುಡುಕಾತ್ರ ಹೇಳ್ರಿ, ನಂಬಿಸಿ ಕಳಿಸ್ಬಿಡ್ರಿ.
ಅಲ್ಲಿ ಅದಾನಲ್ರಿ ಮಗಲ್ ಬಹದ್ದೂರ್ ಗಂಡ ಕುರುಬುರ್ ಹುಲಿ ಐತ್ಲ. ಏ ಅಣ್ಣ, ಏ ಇಲ್ಲಿ ನೋಡಿ, ಹೆಚ್ಚಿಗೆ ಏನ್ರ ಒಂದು ಮಾತು ಹೇಳ್ತಾನೆ ನಿನಗ.
ಹೇಳಿ ಸಾಬ್ರಿ.
ಏನು ಗೊತ್ತನ? ಮ್ಯಾಲ ಎಣ್ಣೆ, ತಳಗ ಉಣ್ಣೆ, ಹೆಚ್ಚಿ ಕೆಡಿದಿ ನಿನ್ನ ಬಾಯಾಗ ಬ್ಯಾಣ್ಣೆ.
ಆಯ್ತು ಸಾಬ್ರೆ.
ಗೊತ್ತಾತಿಲ್ಲ? ಓ ಬಾಯಿ, ಗೊತ್ತಾತಿಲ್ಲ? ಗೊತ್ತಾಗಿಲ್ಲ ಇದಕ್ಕೆ ಬ್ಯಾಣ್ಣಿ ಅದು
ನಾ ಬಾಯಾಗ ಏನ್ ಇಡ್ತಾನಂತ ಯೋಚನೆ ಮಾಡ. ಬ್ಯಾನ್
ಓ ಮೇಡಮರ,
ಮ್ಯಾಲ. ಓ ಬಾಯಿ, ಮ್ಯಾಲ ಎಣ್ಣೆ ಅಂದ್ರೆ ನರೇಂದ್ರ ಮೋದಿ, ಉಣ್ಣೆ ಅಂದ್ರೆ ಸಿದ್ದರಾಮಯ್ಯ, ತಿನ್ನು ಬ್ಯಾಣ್ಣಿ.
ಹಾ ಹಾ
ಇದು ಅರ್ಥ ಡಬಲ್ ತಿಳ್ಕೊಬೇಡ್ರಿ ಆತ.
ಸಾಬ್ರ, ಓ ಸಾಬ್ರ, ನಿಮ್ಮ ಬಿಲ್ ಎಷ್ಟು ಅಂತ ಹೇಳ್ರಿ, ಮೊದಲು ತೊಗೊಂಡು ಜಾಗ ಖಾಲಿ ಮಾಡ್ರಿ ಇಲ್ಲಿ.
ಏ ಮರ ಆಯ್ತಾಡ್ರಿ, ನಾವು ಯಾಕೋ ಬಂದು ಭಾಳ ಹೊತ್ತು ನಮ್ಮ ಕಡೆಗೆ ಸರ್ ಕಟ್ತಾನ. ನಮ್ಮ ಮೇಲೆ ಮ್ಯಾಗಿನ ಸಾಹೇಬ್ರು ಅದಾರಲ್ಲ, ಚನ್ನಗೊಂಡ ಸಾಹೇಬ್ರು, ಏನು ಹೇಳ್ಯಾರ ಗೊತ್ತನ ಅವ್ರ?
ಹಾಂ ರೀ, ಹಾಂ ಹೇಳ್ರಲ್ಲ, ಏನು ಹೇಳ್ರಿ?
ಏನಂದಾರ?
ಏ ಹಡಿಬಿಟ್ಟಿ ಲೈಮಣ್ಣ, ಯಾರ ಕರೆಂಟ್ ಬಿಲ್ ಕಟ್ತಾರಲ್ಲ ಅವ್ರದ್ದು ಚಾಲು ಮಾಡಬೇಡ.
ಹಾಂ ರೀ.
ಯಾರ ಕರೆಂಟ್ ಬಿಲ್ ಕಟ್ಟುದಿಲ್ಲ ನೋಡ, ಅವ್ರು ಚಾಲು ಮಾಡತ್ ಅಂದ್ಬಿಟ್ಟಾರಿಪ್ಪ.
ಶಾಣೆ ಅವ ಹಂಗಾರ ಅಂತವನ ನಮ್ಮ ಏರಿಯಾಕ ಅವನ ಹಾಕ್ರ ಹಂಗಾರ.
ಅದಕ್ಕೆ ನಾವು ಸುಮ್ ಹೋಗೇ ಬಿಡ್ತೇವ್ರಿ, ಕೊಟ್ಬಿಡ್ರಿ ಬಿಲ್ಲ.
ಸಾವಿರ ಬರ್ರಿ ಈಚೆ ಕಡೆ.
ಹಾಂ ಬನ್ರಿ.
ಎಷ್ಟಾಗೈತೆ ನಮ್ಮದು?
ಏಕ್ ಸೌ ಪಚಾಸ್.
ಹ್ಞೂ, ನಾವು ಹಿಂದಿ है क्या मराठी है?
हाँ, बहुत बहुत अच्छा है. ఏ మరాఠీ కాదు, మాకి తెలుగు వస్తుంది.
ये तू ये तुला सांगालता नाही, ये सांगालता मराठी नाही येत.
ఏ తెలుగు వస్తుంది, రా రండి రా. ఏ రా రండి రా.
अरे एक छप्पन है, कितना छप्पन है?
ఏ రండి ಅಂತಂದ್ರ నాಳೆ ఏం చెప్ప కాదు. ర- ఏ ఏ నూట యాభై నూట యాభై.
एक सौ है. हाँ ले, हाँ ले एक सौ.
ಅಲ್ಲ, ಎರಡು ಏನು ಕಂಡ್ರೆ ಪಿಂಡ್ರೆ ಪಿಸ್ರೆ ಪ್ಯಾಸ್ರೆ ಅಂತ ಚಾಲು ಮಾಡ್ಬಿಟ್ಟ.
ఏ they they.
ನಾವು ಬಾಯ್ ತಕೊಂಡ್ ನಿಂತ್ಬಿಟ್ಟಿವಿ, ಎರಡು ಏನು ಮಾಡಕತ್ತಾವ ಅಂತೆ.
ಸಾವಿರ ಏ ಸಾವಿರ ತಗೋರಿ, ತಗೊಂಡ ನೀವು ಹೋರಿ.
ಹಾ. ಏ ತಮ್ಮ, ನಾ ಅಂತೂ ಹೊಕ್ಕಿನಿ, ಇನ್ನೇನ್ ಬೆಕ್ಕ ಮಾಡ್ಕೋತ ಹೊಯ್ಕೋತ ಹೋರಿ.
ಹಾ,
ಅಲ್ಲ ಮಾಮ, ಒಂದ್ಸಲ ಮಾಡಲ್ಲ ಲವ್.
ಹಾ, ನಾ ಬಂದ್ ಭಾಳ ನಮ್ಮ ಸ ಓ ಏನ
ಎಲ್ಲಿ ಲವ್ ಮಾಡ್ತಾನ ಯಪ್ಪ.
ಲವ್ ಮಾಡೇ ಬಿಡ್ಬೇಕಂತ ನೋಡಿ ಸರ. ಸರ ಲವ್ ಅಂತ ನೋಡ್ರಿ.